ಧ್ಯಾಯೇ ದಾಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಲ ಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖಕಮಲ ವಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದದತ ಮುರುಜಟ ಮಂಡನಂ ರಾಮಚಂದ್ರಂ. ಆ ರಾಮಚಂದ್ರನ ಎಷ್ಟು ವರ್ಣನೆ ಮಾಡಿದ್ರೂ ಕವಿಗಳಿಗೆ ತೃಪ್ತಿ ಆಗೋದಿಲ್ಲ. ಅಂಥ ರಾಮಚಂದ್ರ, ಅವನ ಜೀವನದ ಕಥೆ ರಾಮಾಯಣ. ರಾಮಾಯಣ ನಮ್ಮ ಭಾರತೀಯರ ಮಟ್ಟಿಗೆ ಒಂದು ಪುಸ್ತಕ ಅಲ್ಲ, ಒಂದು ಗ್ರಂಥ ಅಲ್ಲ. ಅದು ಇಡೀ ಭಾರತದ ಸನಾತನ ಪರಂಪರೆಯ ಸಂಸ್ಕೃತಿಯ ರೂಪ. ರಾಮಾಯಣ ಅಂದ್ರೆ ಸಂಸ್ಕೃತಿಯ ರೂಪನೇ ನಮಗಿರುವಂತಹದ್ದು. ಎಂಥ ರಾಮಾಯಣ ಅದು! ಅದು ವಾಲ್ಮೀಕಿ ಬರೆದಂತಹ ಕಾವ್ಯ. ಅವು ಎಷ್ಟು ರಾಮಾಯಣಗಳು ಬಂದಿದ್ದಾವೋ ನಮ್ಗೆ ಗೊತ್ತಿಲ್ಲ. 15ನೇ ಶತಮಾನದಲ್ಲಿ ಕುಮಾರವ್ಯಾಸ ಹೇಳ್ತಾನೆ, ತಿಣುಕಿದನೆ ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ. ಫಣಿರಾಯ ಇದ್ದಾನಲ್ಲ, ಆದಿಶೇಷ ಭೂಮಿ ಹೊತ್ಕೊಂಡಿದ್ದಾನೆ. ರಾಮಾಯಣ ಬರೆದಂತ ಕವಿಗಳ ಭಾರಕ್ಕೆ ತಲೆ ಭಾರ ಆಯ್ತಂತ ಒಂದು, ಅಷ್ಟು ಜನ ಬರ್ದಿದ್ದಾರೆ ಅಂತ. ಇವತ್ತಿಗೆ ಎಷ್ಟಿರ್ಬೇಕದು? ಇಷ್ಟಾದ್ರೂ ಕೂಡ ಇನ್ನೂ ರಾಮಾಯಣ ನಡೀತಾನೆ ಇದೆ, ಹೊಸ ಹೊಸ ಪುಸ್ತಕಗಳು ಬರ್ತಾನೆ ಇದೆ. ಯಾಕೆ ಅಂದ್ರೆ ಇಂಗ್ಲಿಷಲ್ಲಿ ಒಂದು ಮಾತಿದೆ, classic is one which gives itself to many interpretations ಅಂತ. ಒಂದು ಪುಸ್ತಕಕ್ಕೆ ಒಂದೇ ಅರ್ಥ ಇದ್ರೆ ಅದು ಮಹಾಕಾವ್ಯ ಆಗೋಕ್ ಸಾಧ್ಯ ಇಲ್ಲ. ಹತ್ತಾರು ಆಯಾಮಗಳು ಬರಬೇಕು. ಇವತ್ತಿಗೆ ಅವತ್ತಿನಿಂದ ಇಲ್ಲಿವರೆಗೂ ಸಾಮಾನ್ಯವಾಗಿ ಹೇಳೋದು 9000 ವರ್ಷಗಳ ಹಿಂದೆ ರಾಮ ಇದ್ದ ಅಂತ. ಅಲ್ಲಿಂದ ಇಲ್ಲಿವರೆಗೂ ಅದು ಎಷ್ಟು ರಾಮಾಯಣ ಬಂದಿದೆಯೋ, ಎಷ್ಟು ರಾಮಾಯಣದ ಬಗ್ಗೆ ವಿವೇಚನೆ ಆಗಿದೆಯೋ ಗೊತ್ತಿಲ್ಲ. ಯಾಕಾಗತ್ತೆ ಹೀಗೆ? ಕಾರಣ ಇಷ್ಟೇನೆ, ರಾಮನ ಜೀವನ ರಾಮನ ಜೀವನ ಅಲ್ಲ, ಒಂದು ಸಂಸ್ಕೃತಿಯ ಸಾರ ರೂಪ ಅಂತ ಹೇಳಿದೆ ನಾನು. ರಾಮಾಯಣ ಒಂದು ಕಾವ್ಯ, ವಾಲ್ಮೀಕಿ ಬರೆದಂತ ಒಂದು ಕಾವ್ಯ. ಅದು ಬರೀ ಕಾವ್ಯ ಆಗಿದ್ರೆ ಮಾತು ಬೇರೆ ಇತ್ತು. ಅದು ಚರಿತ್ರೆಗೆ ಹೊಂದಿದಂಥ ಕಾವ್ಯ, ಚರಿತ್ರಾರ್ಹವಾದಂಥ ಕಾವ್ಯ. ಬರೀ ಕಾವ್ಯ ಅಂದ್ರೆ ಏನೋ ರಂಜಕವಾದ ವಸ್ತುಗಳು ಸೇರ್ಕೊಂಡ್ಬಿಡ್ತವೆ. ಇದು ಹಾಗಲ್ಲ. ಇದು ಕಾವ್ಯ ಚರಿತ್ರೆಯನ್ನು ಆಧರಿಸಿದಂಥ ಕಾವ್ಯ, ಅದರಿಂದ ಐತಿಹಾಸಿಕವಾದಂಥ ಕಾವ್ಯ. ಯಾಕೆ ವಾಲ್ಮೀಕಿ ರಾಮಾಯಣ ಒರಿಜಿನಲ್ ಅಂತ ಹೇಳ್ತೀವಿ ನಾವು? ಕಾರಣ ಇಷ್ಟೇನೆ, ವಾಲ್ಮೀಕಿ ರಾಮ ಬದುಕಿದ್ದಾಗ ಬದುಕಿದ್ದವರು, ರಾಮನನ್ನ ಕಂಡವರು, ರಾಮನ ಮಕ್ಕಳಿಗೆ ಪಾಠ ಹೇಳಿ ರಾಮಾಯಣವನ್ನ ಅವರ ಬಾಯಿಂದ ರಾಮನಿಗೆ ಹೇಳಿಸಿದವರು. ಅವರು ತುಂಬಾ ಸತ್ಯಕ್ಕೆ ಹತ್ತಿರವಾಗಿರೋದ್ರಿಂದ ರಾಮಾಯಣದಷ್ಟು ಅಥೆಂಟಿಕ್ ಆಗಿರುವಂತ ಇನ್ಯಾವುದೂ ರಾಮಾಯಣ ಇರೋಕ್ ಸಾಧ್ಯ ಇಲ್ಲ. ಯಾಕೆ ರಾಮಾಯಣದ ಬಗ್ಗೆ ಚಿಂತೆ ಮಾಡ್ತಿದ್ದೀವಿ ಅಂದ್ರೆ, ಭಾರತದಲ್ಲಿ ಒಂದು ಬಹುದೊಡ್ಡ ಕಾರ್ಯ ನಡೀತಾ ಇದೆ. 500 ವರ್ಷಗಳ ಕನಸು ನನಸಾಗುವಂತ ಕಾಲ ಬಂದಿದೆ. ಎಂದೋ ಒಂದು ಸಲ ಯಾವುದೋ ಕಾರಣದಲ್ಲಿ ರಾಮನ ಜನ್ಮಭೂಮಿ ಅದು ಬಿದ್ದು ಹೋಗಿ ಮತ್ತೇನು ಆಗಿತ್ತಲ್ಲ, ಅದನ್ನು ವಾಪಸ್ ತಗೊಂಡಲ್ಲಿ ರಾಮ ಜನ್ಮಭೂಮಿ ಸ್ಥಾಪಿಸ್ಬೇಕಲ್ವಾ, ರಾಮನ ಹೆಜ್ಜೆ ಗುರುತು ಮೂಡಿಸ್ಬೇಕಲ್ಲ. ಆ ಮೂಡಿಸುವಂಥ ಕಾಲ ಬಂದಿದೆ. ಇದೇ 22ನೇ ಜಾನ್ವರಿ ಅವತ್ತು ರಾಮಲಲ್ಲ ಬಾಲರಾಮನ ಪ್ರತಿಷ್ಠಾಪನೆ ಆ ಜಾಗದಲ್ಲಾಗತ್ತೆ. ಮತ್ತೆ ಅಯೋಧ್ಯೆಗೆ ಹಳೆ ಮೆರುಗು ಬರ್ತದೆ. ಆ ಸಂದರ್ಭದಲ್ಲಿ ನಾವು ರಾಮನನ್ನು ನೆನೆಸ್ಕೋಬೇಕಾಗತ್ತೆ.
ಸಾಮಾನ್ಯವಾಗಿ ಒಂದು ಮಾತನ್ನು ಗಮನಿಸ್ಬೇಕು ತಾವು. ಯಾವುದೇ ಒಂದು ಘಟನೆ ಆದರೆ ಸ್ವಲ್ಪ ವರ್ಷಗಳ ನಂತರ ಅದರ ಪ್ರಖರತೆ ಮಾಸಿ ಹೋಗ್ತದೆ, ಪ್ರಖರತೆ ಉಳಿಯೋಲ್ಲ. ಸಂತೋಷ ಆಗಿರುತ್ತೆ ಒಂದು ಗಳಿಗೆಗೆ ತುಂಬಾ ಸಂತೋಷ, 10 ವರ್ಷಕ್ಕೆ ಸಂತೋಷ ಮರ್ತು ಹೋಗುತ್ತೆ. ವಿಪರೀತ ದುಃಖ ಆಗಿರುತ್ತೆ, 10 ವರ್ಷಕ್ಕೆ ದುಃಖ ಮರ್ತು ಹೋಗುತ್ತೆ. ಘಟನೆಗಳು ಮರ್ತು ಹೋಗ್ತವೆ, ವ್ಯಕ್ತಿಗಳು ಮರ್ತು ಹೋಗ್ತವೆ. ಈಗ ನೀವೇ ನಿಮ್ ಜೀವನ ನೋಡ್ಕೊಳ್ಳಿ, ನಿಮ್ಮ ಮುತ್ತಜ್ಜನ ಮುತ್ತಜ್ಜ ಯಾರಿದ್ರು ಅಂತ ನಿಮ್ಗೆ ಗೊತ್ತಿಲ್ಲ, ಹೆಸರೇ ಗೊತ್ತಿಲ್ಲ. ನಮ್ಮ ಮನೆತನದ ಮೂಲ ಪುರುಷರು ಯಾರು ನಮ್ಗೆ ಗೊತ್ತಿಲ್ಲ. ಅಜ್ಜನ ಅಜ್ಜ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಯಾಕೆ ಗೊತ್ತಿಲ್ಲ ಅಂದ್ರೆ ಹಳದ್ ಮರ್ತು ಹೋಗಿದೆ ನಮಗೆ. ಆದ್ರೆ ಎಂದಿನ ರಾಮ 9600 ವರ್ಷ ಇದ್ದಂತ ರಾಮ ನೆನೆಸ್ಕೋತೀವಲ್ಲ ಇವತ್ತು. ಈ ದಯವಿಟ್ಟು ಗಮನಿಸ್ಬೇಕು, ಕೆಲವೇ ಕೆಲವು ವ್ಯಕ್ತಿಗಳ ಜೀವನದಲ್ಲಿ ಕೆಲವೇ ಕೆಲವು ಗ್ರಂಥಗಳ ಬಗ್ಗೆ ಇದಾಗತ್ತೆ. ರಿವರ್ಸ್ ಇಂಜಿನಿಯರಿಂಗ್ ಅಂತ ಕರಿತೇನೆ. ದಿವಸ ಹೋದ ಹಾಗೆ ಪ್ರಖರತೆ ಕಮ್ಮಿ ಆಗುವ ಬದಲು ದಿವಸ ಹೋದಾಗೆ ಪ್ರಖರತೆ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ಉದಾಹರಣೆಗೆ, ಜನವರಿ 12, 1863ರಲ್ಲಿ ವಿವೇಕಾನಂದರು ಹುಟ್ಟಿದ್ರು. ಬದುಕಿದ್ದೆ 39 ವರ್ಷ. ಜುಲೈ 4, 1902ಕ್ಕೆ ತಮ್ಮ ದೇಹತ್ಯಾಗ ಮಾಡಿದ್ರು. ಎಷ್ಟೋ ಜನಕ್ಕೆ 39 ವರ್ಷಕ್ಕೆ ಅಪ್ಲಿಕೇಶನ್ ಬರೆಯಕ್ ಬರಲ್ಲ. ಅಂತ ವಿವೇಕಾನಂದರು ಬರೆದದನ್ನು ಓದ್ಬೇಕಾದ್ರೆ 3 ಜನ್ಮ ಬೇಕು ನಮಗೆ. ಆದ್ರೆ ವಿವೇಕಾನಂದರ ದೇಹ ಬಿಡೋ ದಿವಸ ಅವ್ರಿಗೆ ಎಷ್ಟು ಜನ ಶಿಷ್ಯರಿದ್ರೋ ಅದರ 1000 ಪಟ್ಟು ಜನ ಶಿಷ್ಯರು ಇವತ್ತಿದ್ದಾರೆ. ದಕ್ಷಿಣೇಶ್ವರಕ್ಕೆ ಹೋದ್ ನೋಡಿದ್ರೆ ಗೊತ್ತಾಗತ್ತೆ, IIM IITಗಳಲ್ಲಿ ಓದಿದಂತ ಹುಡುಗರು ಹುಡುಗಿಯರು ವಿವೇಕಾನಂದರನ್ನ ಕಂಡಿಲ್ಲ, ಅವ್ರ ಮಾತು ಕೇಳಿಲ್ಲ, ಬರೀ ಅವರ ಪುಸ್ತಕಗಳನ್ನ ಓದಿ ತಮ್ಮ ಜೀವನವನ್ನ ಬಾಳೆ ಎಲೆ ಹಾಗೆ ಬಿಸಾಡ್ಬಿಟ್ಟು ಸನ್ಯಾಸಿಗಳಾಗಿ ಹೋಗ್ತಿದ್ದಾರಲ್ಲ, ಏನ್ ಪ್ರಭಾವ ಇದ್ದೀತಲ್ಲ ಅಂದ್ರೆ ವಿವೇಕಾನಂದರ ಪ್ರಭಾವ ದಿನ ಕಳೆದಂಗೆ ಹೆಚ್ಚಾಗ್ತಾ ಇದೆ. ಅದೇ ರೀತಿ ಭಗವದ್ಗೀತೆ, ಅದೇ ರೀತಿ ಮಂಕುತಿಮ್ಮನ ಕಗ್ಗ, ಅದಕ್ಕಿಂತೆಲ್ಲ ಹೆಚ್ಚಾದದ್ದು ರಾಮಾಯಣ, ವಾಲ್ಮೀಕಿ ರಾಮಾಯಣ. ಇವತ್ತು ರಾಮಾಯಣದ ಬಗ್ಗೆ ಮಾತಾಡೋರು ತುಂಬಾ ಜನ ಇದ್ದಾರೆ. ನಮ್ಮ ಹಳ್ಳಿಗಳಲ್ಲಿ ವಾಲ್ಮೀಕಿ ರಾಮಾಯಣ ಓದದೇ ಇದ್ದವರು ಸಹಿತ ರಾಮನ ಕತೆ ಗೊತ್ತು, ಬದುಕಿದ ರಾಮನಂಗ್ ಬದುಕಬೇಕು, ರಾಮರಾಜ್ಯ ಅಂತಾರೆ, ಸೀತಮ್ಮನಂಗ್ ಬದುಕಬೇಕು ಅಂತಾರೆ, ತಮ್ಮ ಇದ್ರೆ ಲಕ್ಷ್ಮಣನಂಗೆ ಇರ್ಬೇಕು. ಅದಕ್ಕೆ ಮನೆಯಲ್ಲಿ ಅಣ್ಣ ತಮ್ಮ ಇದ್ರೆ ರಾಮ ಲಕ್ಷ್ಮಣ ಅಂತ ಹೆಸರಿಡ್ತಾರೆ, ಹಾಗಿರ್ಬೇಕು ಅಂತ. ಆಂಜನೇಯನಂತ ದಾಸ ಸಿಗೋಕ್ ಸಾಧ್ಯ ಇದೆಯಾ? ಏನು ತ್ಯಾಗ ಭರತಂದು. ಇದೆಲ್ಲ ನೆನೆಸ್ಕೊಂಡಾಗ ಅನ್ಸುತ್ತೆ ಆ ಪಾತ್ರಗಳು ಅವತ್ತಿಂದ ಇವತ್ತಿನವರೆಗೂ ಪ್ರೇರಣಾದಾಯಕಿಯಾಗಿ ನಿಂತಿದ್ದಾವೆ ನಮಗೆ. ಪ್ರೇರಣೆಯ ಸ್ರೋತ ಅದು. ಅದಕ್ಕೆ ನಾನು ರಾಮಾಯಣವನ್ನು ನಮ್ಮ ಸಂಸ್ಕೃತಿಯ ಸ್ರೋತ ಅಂತ ಕರಿತೇನೆ. ಈ ರಾಮಾಯಣದಲ್ಲಿ ಎರಡು ಭಾಗ ಇದೆ ನೋಡೋ ರೀತಿ. ರಾಮಾಯಣದಲ್ಲಿ ಎರಡು ರೀತಿಗಳಿದ್ದ. ಒಂದು, ರಾಮ ದೇವರು ಅವತರಿಸಿ ಬಂದ ಭೂಮಿಗೆ, ನಮ್ಮ ಉದ್ಧಾರಕ್ಕೋಸ್ಕರ ಬಂದ, ರಾವಣನ ಕೊಂದು ಹಾಕಿದ. ಕತೆ ಬರೋದು ಹೇಗೆ? ರಾವಣನ ಹಾವಳಿ ಜಾಸ್ತಿ ಆಗಿತ್ತು, ದೇವತೆಗಳು ಹೋಗಿ ವಿಷ್ಣುವನ್ನು ಕೇಳ್ಕೊಂಡ್ರು, ಬಹಳ ಕಷ್ಟ ಆಗಿದೆ, ಅವ್ನು ಕೊಲ್ಲೋದಕ್ಕಾಗೋಲ್ಲ, ಬ್ರಹ್ಮನ್ ವರ ಇದೆ ಅವನಿಗೆ, ಯಾವ ಅಸ್ತ್ರಗಳಿಂದ ಕೊಲ್ಲಕ್ಕಾಗಲ್ಲ, ಯಾವ ದೇವತೆಗಳು ಕೊಲ್ಲಲ್ಲ, ಮನುಷ್ಯರೊಬ್ಬರನ್ನ ಬಿಟ್ಟು ಯಾರೂ ಕೊಲ್ಲಕ್ಕಾಗಲ್ಲ ಅವ್ರನ್ನ. ಅದು ನೀನೇ ಬರಬೇಕು ಮನುಷ್ಯ ರೂಪದಲ್ಲಿ ಅಂತ ಹೇಳಿದ್ರು. ಅದಕ್ಕೆ ರಾಮ ಬಂದ, ಕೆಳಗೆ ಅವತಾರ ಮಾಡಿದ, ರಾವಣನ್ ಕೊಂದು ಹಾಕಿದ. ಇದು ಒಂದು. ಇದ್ರೊಳಗೇನಿದೆ, ರಾಮ ದೇವರು ಅಂತ ಅನ್ಕೊಂಡಾಗ ನಮ್ಮಲ್ಲಿ ಇರೋದು ಅನುಗ್ರಹ ಅಪೇಕ್ಷೆ. ರಾಮ ದೇವರಪ್ಪ ನೀನು, ನಮಗೇನಾದ್ರೂ ಕೊಡು, ನಮ್ದು ಯಾವಾಗ್ಲೂ ಚಾಚಿದ ಕೈ ತೆರೆದ ಬಾಯಿ ಕೊಡು ಅಂತ ಕೇಳ್ಕೊಳ್ಳೋದು. ಇನ್ನೊಂದು ದೃಷ್ಟಿನೂ ಇದೆ. ರಾಮ ನಮ್ಮ ಹಾಗೆ ಹುಟ್ಟಿದವನು, ಮನುಷ್ಯನಾಗೆ ಬೆಳೆದವನು, ನಮ್ಮ ಹಾಗೆ ಕಷ್ಟ ಕೋಟಲೆಗಳನ್ನು ಅನುಭವಿಸಿದವನು, ನೋವನ್ನು ಉಂಡವನು, ಅಪವಾದವನ್ನು ಹೊತ್ತವನು. ಇಷ್ಟಾದರೂ ಕೂಡ ಮೌಲ್ಯವನ್ನು ಬಿಡದೆ ಧರ್ಮದ ಹಾದಿಯಲ್ಲಿ ನಡೆದು ಎತ್ತರಕ್ಕೇರಿ ಒಂದು ದೇವತೆ ಆಗ್ಬಿಟ್ಟಲ್ಲ, ದೇವರಾಗ್ಬಿಟ್ಟಲ್ಲ. ದೇವರು ಮನುಷ್ಯನಾಗಿ ಬಂದ ಅನ್ನೋದು ಒಂದು ದೃಷ್ಟಿ ಆದರೆ, ಮನುಷ್ಯ ದೇವರಾದ ಅನ್ನೋದು ಎರಡನೇ ದೃಷ್ಟಿ. ಯಾವುದನ್ನು ತಗೋಬೇಕು ನಮಗ್ ಬಿಟ್ಟದ್ದು. ನನ್ನ ಮಟ್ಟಿಗೆ ಹೇಳೋದಾದ್ರೆ ಎರಡನೇ ದೃಷ್ಟಿ ಒಳ್ಳೇದು. ರಾಮ ದೇವರಾಗಿ ಬಂದಿದ್ರೆ ಯಾವುದೂ ಅಸಾಧ್ಯ ಅಲ್ಲ ಅಲ್ಲ ಅವನಿಗೆ. ನನ್ನ ಮೊಮ್ಮಗಳಿನ ರಾಮಾಯಣ ಹೇಳ್ತಿರ್ಬೇಕಾದ್ರೆ ಅದೇ ಕೇಳಿದ್ದು, ಅಜ್ಜ ಅವನು ದೇವರಾಗಿದ್ರೆ ಇಲ್ತಾಗ ಬಂದು ಒದ್ದಾಡೋದೇನಿತ್ತು, ಅಲ್ಲೇ ಕೂತ್ಕೊಂಡೆ ಬಾಣ ಬಿಟ್ಟರೆ ಸತ್ತು ಹೋಗ್ತಿದ್ದ ರಾವಣ, ಬರ್ಬೇಕಾಗಿತ್ತು ಇಲ್ಲಿ. ಅಂದ್ರೆ ದೇವರಿಗೆ ಮಾಡ್ಲಾಕ್ ಸಾಧ್ಯ ಅಸಾಧ್ಯವಾದದ್ದು ಯಾವುದೂ ಇಲ್ಲಲ್ಲ. ಆದ್ರಿಂದ ಅವನು ದೇವರು ಅಂತ ಅನ್ಕೊಂಡಾಗ ನನ್ಗೆ ಲಾಭ ಕಮ್ಮಿ, ಒಬ್ಬ ಜೀವನಾಗಿ ನನ್ನ ಲಾಭ ಕಮ್ಮಿ, ಭಗವಂತ ಆಶೀರ್ವಾದ ಮಾಡಪ್ಪ ಅಂತ ಕೇಳೋದು. ಆದ್ರೆ ನಮ್ಮ ಹಾಗೆ ಕಷ್ಟಪಟ್ಟು ಅವನು ದೈವತ್ವಕ್ಕೆ ಹೋದ ಅಂದ್ರೆ, ನಾನು ಜೀವನದಲ್ಲಿ ಮೌಲ್ಯಗಳನ್ನು ಅನುಸರಿಸಿದ್ರೆ, ಧರ್ಮದ ಹಾದಿಯಲ್ಲಿ ನಡೆದ್ರೆ ನಾನು ದೊಡ್ಡವನಾಗೋದಕ್ಕೆ ಅವಕಾಶ ಇದೆ ಅಂತ ಒಂದು ಅವಕಾಶ ಇದೆ. ಈ ದೃಷ್ಟಿಯಿಂದ ಎರಡನೇ ದೃಷ್ಟಿ ರಾಮಾಯಣಕ್ಕೆ ಬಹಳ ಮುಖ್ಯ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ರಾಮಾಯಣದಲ್ಲಿ ನೋಡ್ಬೇಕಾದದ್ದು ಅಂದ್ರೆ, ವಾಲ್ಮೀಕಿಗಳು ಎಂದೂ ಕೂಡ ತಪ್ಪಿ ಕೂಡ ಹೇಳಲ್ಲ, ರಾಮನ ಹಾಗೆ ಇರ್ಬೇಕು ನೀವು, ಲಕ್ಷ್ಮಣನ ಹಾಗೆ ಇರ್ಬೇಕು, ಭರತನ ಹಾಗೆ ಇರ್ಬೇಕು, ಸೀತೆ ಹಾಗೆ ಇರ್ಬೇಕು, ಆಂಜನೇಯನಂಗೆ ಸೇವೆ ಮಾಡಿ, ಎಲ್ಲೆಲ್ಲೂ ಹೇಳಲ್ಲ. ರಾಮನ ಕಥೆ ಹೇಳ್ತಾ ಹೋಗ್ತಾರೆ. ಎಷ್ಟು ಸುರಮ್ಯವಾಗಿ ಹೇಳ್ತಾರೆ ಅಂತಂದ್ರೆ ಅದು ಕೇಳಿದವ್ರಿಗೆ ಹೌದಪ್ಪ ನಾವು ಹಾಗೆ ಬದುಕಬೇಕು ಅಂತ ಅನ್ಸುತ್ತೆ. ಪ್ರತಿಯೊಂದು ಕಾವ್ಯಕ್ಕೆ ಎರಡು ರೂಪ ಇದ್ದಾವೆ, ಎರಡು ಜವಾಬ್ದಾರಿಗಳಿದ್ದಾವೆ. ಒಂದು ಮನರಂಜನೆ, ಇನ್ನೊಂದು ಜೀವೋತ್ಕರ್ಷ ಅಂತ. ಮನರಂಜನೆ ಸಂತೋಷ ಆಗ್ಬೇಕು, ಓದ್ಬೇಕು ಅವ್ರ ಮಾತು ಎಷ್ಟು ಚಂದ ಮಾತು. ರಾಮಾಯಣದ ಮಾತುಗಳು ವಾಲ್ಮೀಕಿದು ತುಂಬಾ ಖುಷಿ, ಸುಲಭದ ಭಾಷೆ. ಅಷ್ಟು ಸ್ಟಾರ್ಟ್ ಆಗೋದೇ ಒಂದು ನಾಟಕೀಯವಾಗಿ ಶುರು ಮಾಡ್ತಾರೆ, ಮಾತು ಸುಲಭ ಆಗಿರುವಂತಹದ್ದು. ಅದಕ್ಕೆ ಮನೋರಂಜನೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಭರತ ಹೇಗ್ ನಡ್ಕೋತಾನೆ, ಆಂಜನೇಯ ಹೇಗ್ ಮಾಡ್ತಾನೆ, ಆಂಜನೇಯ ಇಷ್ಟೆಲ್ಲ ಆದ್ರೂ ಕಪಿ ಬುದ್ಧಿ ಬಿಡಲ್ಲ ಕೆಲವೊಂದ್ಸಲ ಅನ್ನೋದನ್ನ ತಮಾಷೆ ಮಾಡಿ ಹೇಳುವಂತಹದ್ದು ಎಲ್ಲವೂ ಇದೆ, ಮನೋರಂಜನೆ ಇದೆ. ಆದ್ರೆ ಬರೀ ಮನರಂಜನೆ ನಿಂತ್ಕೊಂಡ್ರೆ ಮಹಾಕಾವ್ಯ ಆಗೋದಿಲ್ಲ, ಅದು ಜೀವೋತ್ಕರ್ಷ ಆಗ್ಬೇಕು. ಅದನ್ನು ಓದಿ ನನ್ನ ಜೀವನ ಸ್ವಲ್ಪ ಉತ್ತಮದ ಮಟ್ಟಕ್ಕೆ ಹೋಗ್ಬೇಕು, ಅದಾದಾಗ ಮಹಾಕಾವ್ಯ ಆಗೋದು. ರಾಮಾಯಣವನ್ನು ನೋಡಿದಾಗ ಎಂಥ ಮನುಷ್ಯ ಓದಿದ್ರು ಕೂಡ ಜೀವೋತ್ಕರ್ಷ ಆಗೋದಕ್ಕೆ ಸಾಧ್ಯ ಇದೆ. ಹೌದಪ್ಪ, ಸ್ವಲ್ಪ ಆದ್ರೂ ಚೆನ್ನಾಗಿರ್ಬೇಕು. ಯಾರು ಹೇಳ್ತಾ ಇದ್ರು, ರಾಮಾಯಣ ಕತೆ ಕೇಳುವಷ್ಟು ಹೊತ್ತಾದ್ರೂ ಮನಸ್ಸು ಶುದ್ಧವಾಗಿರುತ್ತಲ್ಲ, ಬೇರೆ ಕೆಟ್ಟ ವಿಚಾರ ಹೋಗಲ್ಲ. ಅದೇ ಘಟನೆಗಳ ಪುನರಾವರ್ತನೆ ಮೇಲೆ ಮೇಲೆ ಆಗ್ತಿದ್ರೆ ನಮಗ್ ಗೊತ್ತಿಲ್ಲದ ಹಾಗೆ ನನ್ನ ಮನಸ್ಸು ಶುದ್ಧ ಆಗ್ತದೆ. ಹಾಗೆ ಮನಸ್ಸು ಶುದ್ಧಿ ಮಾಡ್ಕೊಳ್ಳೋಕೆ ರಾಮಾಯಣ ಒಂದು ಬಹುದೊಡ್ಡ ಅಸ್ತ್ರ.
ರಾಮನಿಂದ ಏನ್ ಕಲಿಬಹುದು ಹಾಗಾದ್ರೆ ನಾವು? ಒಂದು, ರಾಮೋ ದ್ವಿರ್ನಾಭಿಭಾಷತೆ ಅಂತ ವಾಲ್ಮೀಕಿ ಮಾತದು. ರಾಮನಿಗೆ ಎರಡು ಮಾತಿಲ್ಲ, ಒಂದು ಸಲ ಮಾತು ಕೊಟ್ಟರೆ ಮುಗೀತು. ಆ ಕಾಲಕ್ಕೆ ರಾಜಾನೋ ಬಹುವಲ್ಲಭ ಅಂತ ಒಬ್ಬ ರಾಜ ಬೇಕಾದಷ್ಟು ಜನ ಹೆಣ್ಮಕ್ಳು ಮದುವೆ ಆಗ್ತಿದ್ದ, ಬೇಕಾದ ಜನ ಹೆಂಡತಿಯರು. ಅವರಪ್ಪ 350 ಹೆಂಡಂದ್ರು ದಶರಥನಿಗೆ. ಆದ್ರೆ ರಾಮ ಮಾತ್ರ ಆಗಿನ ಕಾಲಕ್ಕೆ ಅಪವಾದ ಅನ್ನೋ ಹಾಗೆ ಏಕಪತ್ನಿ ವೃತಸ್ಥನಾಗಿದ್ದವನು. ಅಷ್ಟು ಹೆಂಡತಿಯನ್ನ ಪ್ರೀತಿ ಮಾಡಿದವನು, ಸಂತೋಷ ಪಟ್ಟವನು, ಆಕೆ ಸಹ ಕಷ್ಟ ಸುಖಗಳ ಪಾಲಾದವನು. ಒಬ್ಬ ಗಂಡನಾಗಿ, ಒಬ್ಬ ಮಗನಾಗಿ ದಶರಥ ಹೇಳಿದ ಮಾತಿಗೆ ಒಪ್ಪಿಕೊಂಡು 14 ವರ್ಷ ಕಾಡಿಗೆ ಹೋಗ್ತಾನಲ್ರಿ. ಕಲ್ಪನೆ ಮಾಡೋಕ್ ಸಾಧ್ಯ ಇದೆ? ಇವತ್ತಾರಾದ್ರೂ ಅಧಿಕಾರ ಬಿಡು ಅಂದ್ರೆ ಬಿಡ್ತಾರ? ತನಗಾಗಿ ಬಂದಂಥ ರಾಜ್ಯ, ಅಪ್ಪ ಒಪ್ಪಿಸಿದಂಥ ರಾಜ್ಯ ಬೇಡ ಅಂತ ಹೇಳಿ ನಾರ್ಮಡಿ ಉಟ್ಕೊಂಡು ಹೋದ್ನಲ್ಲ. ಹಿಂದಿನ ದಿವಸ ಹೇಳಿದ್ದು, ರಾತ್ರಿ ಹೇಳಿದ್ದಾನೆ, ಬೆಳಗಾಗೋದ್ರ ಡಿಸಿಷನ್ ಚೇಂಜ್ ಆಗಿದೆ, ಕಾಡಿಗೆ ಹೋಗ್ಬೇಕು. ಏನು ದುಃಖ ಇಲ್ಲ, ಏನು ದುಃಖ ಇಲ್ಲ, ಆಯ್ತು ಹೋಗ್ತೇನೆ ಅಂತ ಹೊರಟ್ಬಿಟ್ಟ. ಕಾಡಲ್ಲಿ ಹೋಗುವಾಗ ಬಾಣ ಬಿಲ್ಲು ತಗೊಂಡು ಹೋಗ್ತಾನೆ, ಗಮನಿಸ್ಬೇಕದನ್ನ. ಯಾಕೆ ತಗೊಂಡು ಹೋಗ್ತಾನೆ ಬಾಣ ಬಿಲ್ಲು? ಸೀತೆ ಹೇಳ್ತಾಳೆ, ಬೇಡ, ನಾವು ವನವಾಸಕ್ಕೆ ಹೋಗೋರು, ಖಡ್ಗ ಆಯುಧ ಎಲ್ಲ ಬೇಡ, ಯಾಕಂದ್ರೆ ಆಯುಧಗಳಿದ್ರೆ ಬೆಂಕಿ ಜೊತೆಗಿದ್ದ ಹಾಗೆ ಮನಸ್ಸು ಕೆಟ್ಟೋಗುತ್ತೆ, ಬೇಡ ಅಂತ. ಅವ್ನು ಹೇಳ್ತಾನೆ, ನಾನು ಹೋಗ್ತಿರೋದು ವನವಾಸಕ್ಕೆ ಹೋಗ್ತಾ ಇಲ್ಲ, ವನವಾಸಕ್ಕೆ ಹೋಗ್ತೀನಿ ನಿಜ, ಆದ್ರೆ ನಾನು ವಾನಪ್ರಸ್ಥಾಶ್ರಮಿಯಾಗಿ ಹೋಗ್ತಾ ಇಲ್ಲ, ಭರತನ ರಾಯಭಾರಿಯಾಗಿ ಹೋಗ್ತಾ ಇದ್ದೀನಿ. ಕಾಡಿನಲ್ಲಿ ಅನ್ಯಾಯ ಆದ್ರೆ ನನ್ನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಅನ್ಯಾಯ ಆಗದಂಗೆ ನೋಡ್ಕೋಬೇಕಾದ ನನ್ನ ಜವಾಬ್ದಾರಿ, ಅದಕ್ಕೆ ಹೋಗ್ತೀನಿ ಅಂತ. ರಾಮನ ಜವಾಬ್ದಾರಿ. ಎಷ್ಟು ಕಡೆಗೆ ಮಾತು ಬಂತು ರಾಮನ ಬಗ್ಗೆ. ರಾಮ ಹೀಗೆ ಯಾಕೆ ಮಾಡ್ಬೇಕಾಗಿತ್ತು, ವಾಲಿನ ಯಾಕೆ ಕೊಲ್ಬೇಕಾಗಿತ್ತು, ತಪ್ಪಲ್ವಾ, ಹಿಂದೆ ಮರೇನಿ ಅಂತ ಹೊಡೆಯೋದು ತಪ್ಪಲ್ವಾ, ಇಂಥ 100 ಪ್ರಶ್ನೆಗಳು ಬರ್ತವೆ. ರಾಮನ ಜೀವನದ ದ್ವಂದ್ವ ಅನ್ನೋದಿಲ್ಲ, ದಯವಿಟ್ಟು ಗಮನಿಸಬೇಕಾದದ್ದು. ದ್ವಂದ್ವ ಅರ್ಜುನನಿಗೆ ಬಂತು, ಯುದ್ಧ ಮಾಡ್ಲೋ ಬೇಡವೋ ಅಂತ. ರಾಮನಿಗೆ ಯಾವತ್ತೂ ದ್ವಂದ್ವ ಇಲ್ಲ, ಮನಸ್ಸು ಅತ್ಯಂತ ಸ್ಪಷ್ಟ, ಕ್ಲಿಯರ್. ಮತ್ತೆ ಯಾರ ಬಗ್ಗೆನೂ ದ್ವೇಷ ಇಲ್ಲಲ್ರಿ. ವಾಲಿನ ಕೊಂದಾಗ ಮುಂದೆ ಹೋಗಿ ನಿಂತ್ಕೋತಾನೆ, ಸಾಯೋ ಅಂತ ವಾಲಿ, ಇವನು ಬಾಣಕ್ಕೆ ಬಿದ್ದಂಥ ವಾಲಿ ಕೊನೆಗೆ ಏನ್ ಹೇಳ್ತಾನೆ ಗೊತ್ತಾ? ನೀನು ಭಗವಂತನ ಅವತಾರ ಅಂತಪ್ಪ ರಾಮ, ಒಂದು ಉಪಕಾರ ಮಾಡ್ತೀಯ ನನಗೆ, ನನಗ್ ಸಿಗಲಾರದಂತ ಭಾಗ್ಯ ನನ್ನ ಮಗನಿಗೆ ಸಿಗ್ಲಿ, ನನ್ನ ಮಗ ಅಂಗದನ್ ಕರ್ಕೊಂಡು ಹೋಗು, ನಿನ್ನ ನೆರಳಲ್ಲಿ ಬೆಳೀಲಿ ಅವನು, ಧರ್ಮೇಶ್ವರನಾಗಿ ಬೆಳೀಲಿ ಅವನು ಅಂತ. ಇದು ಸಾಧ್ಯ ಇದೆಯಾ ಸ್ವಾಮಿ? ತನ್ನನ್ನು ಕೊಂದಂತ ಕೊಲ್ಲುವಂತ ಮನುಷ್ಯ ಸಾಯ್ತೀನಿ, ಕ್ಷಣದಲ್ಲಿ ಸತ್ತೋಗ್ತೀನಿ ಅನ್ನುವಾಗ ಕೊಂದವನ ಬಗ್ಗೆ ದ್ವೇಷ ಇರಬಾರ್ದ? ಆ ದ್ವೇಷ ಇಲ್ಲ, ಅಲ್ಲೂ ಶರಣಾಗತಿ ಇದೆ. ನನ್ನ ಮಗನ್ ಬೆಳೆಸಪ್ಪ, ನಿನ್ನ ನೆರಳಲ್ಲಿ ಬೆಳೆಸು ಅಂತ ವಾಲಿ ಕೇಳ್ತಾನೆ. ಅಲ್ಲಿ ಮುಂದೆ ರಾವಣನ ಕೊಂದ ಮೇಲೆ ವಿಭೀಷಣನ ಕೋಪ ಇದೆ ಒಳಗಡೆ, ಅಣ್ಣ ಅನ್ಯಾಯ ಮಾಡಿದ ಅಂತ ಹೇಳಿ ಅವನ್ ಸಂಸ್ಕಾರ ಮಾಡು ಅಂತ ಹೇಳ್ತಾನೆ ರಾಮ. ಇಲ್ಲ, ಅವನ್ ಪಾಪಿ, ಅವನು ಅನ್ಯಾಯ ಮಾಡಿದವನು, ಮಾಡಲ್ಲ ನಾನು ಅಂತಾನೆ. ಆಗ ರಾಮ ಹೇಳುವಂತ ಮಾತು, ವಿಭೀಷಣ, ನಿನಗೆ ಹೇಗೆ ಅಣ್ಣನಾಗಿದ್ನೋ ಹಾಗೆ ನನಗೆ ಕೂಡ ಅಣ್ಣನೇ ಅವನು, ನೀನ್ ಸಂಸ್ಕಾರ ಮಾಡಲ್ಲ ನಾನ್ ಮಾಡ್ತೇನೆ, ಅವನೊಬ್ಬ ಸಾರ್ಥಕ ಜೀವ, ಮಾಡ್ಬೇಕು, ತಪ್ಪು ಮಾಡಿದ ನಿಜ, ಶಿಕ್ಷೆ ಸಿಕ್ತ ಅವನಿಗೆ, ಆದ್ರೆ ಸತ್ ಮೇಲೆ ಎಂತ ದ್ವೇಷ. ರಾವಣನಿಗೆ ಸಂಸ್ಕಾರ ಮಾಡಿಸ್ತಾನೆ ರಾಮ. ಇದು ಎಂಥ ಎಂಥ ಗುಣ ಅಲ್ವಾ, ಅದ್ಭುತ ಗುಣ ಅಲ್ವಾ.
ಭರತ ಅಂತ ಗುಣ, ಭರತನ ಗುಣ ತನಗೆ ಸಿಕ್ಕ ಎರಡು ಸಲ ರಾಜ್ಯ ಸಿಕ್ಕಿದ್ದು ಭರತನಿಗೆ, ಒಂದ್ಸಲ ಅಲ್ಲ ಎರಡು ಸಲ. ಒಂದ್ಸಲ ತಂದೆ ಮಾತು ಕೊಟ್ಟಿದ್ದಾನೆ ಕೈಕೇಯಿ ತಂದೆಗೆ, ನಿನ್ ಮಗನೇ ರಾಜ ಆಗ್ತಾನೆ ಅಂತ, ಅವಾಗೂ ರಾಜ್ಯ ಸಿಕ್ಕಿತ್ತು. ಎರಡನೇ ಸಲ ರಾಮ ಬಿಟ್ಟು ಹೋದಾಗ ರಾಜ್ಯ ಸಿಕ್ಕಿತ್ತು. ಎರಡು ಸಲನು ಬೇಡ ಅಂತ ಹೇಳಿ ತಾನು ರಾಜಕುಮಾರನಾಗದೆ ಊರ್ ಹೊರಗೆ ನಂದಿ ಗ್ರಾಮದಲ್ಲಿ ಚಾಪೆ ಮೇಲೆ ಮಲ್ಕೊಂಡು ಸನ್ಯಾಸಿಯಾಗಿ ಬದುಕಿದ್ನಲ್ಲ 14 ವರ್ಷ ಭರತ, ಅವನು ಒಂದು ಮಾದರಿ ಅಲ್ವಾ? ಹನುಮಂತ ಎಂಥ ಮಾದರಿ ಕಣ್ಣು ಮುಂದೆ, ಅದ್ಭುತ ಮಾದರಿ ಅದು. ದಾಸ ಅವನು ಒಪ್ಕೊಂಡ್ಬಿಟ್ಟಿದ್ದಾನೆ, ರಾಮನ ಸೇವಕ, ರಾಮನ ದಾಸ ಅಂತ ಒಪ್ಕೊಂಡ್ಬಿಟ್ಟಿದ್ದಾನೆ. ದಾಸ ಆದ್ರೆ ಹಾಗಿರ್ಬೇಕಪ್ಪ ಅನ್ಸುತ್ತೆ. ಹೇಗಿದ್ದ ದಾಸ, ರಾಮ ಹೇಗಿದ್ದ ನಾಯಕ. ಗುಣ ಹೇಳ್ಬೇಕು. ಈ ಮಾತನ್ನ ಗುಂಡಪ್ಪನವ್ರು ನಮ್ಗೆ ಹೇಳ್ಬೇಕಾದ್ರೆ ಅವ್ರ ಕಣ್ಣಲ್ಲಿ ನೀರ್ ಸುರಿತಿತ್ತು ಹೇಳ್ಬೇಕಾದ್ರೆ. ಲಕ್ಷ್ಮಣ ಬಿದ್ದಿದ್ದಾನೆ, ಸಂಜೀವಿನಿ ಬೇಕು, ಆಂಜನೇಯ ತರಬೇಕು. ಆಂಜನೇಯ ಹೊರಟಿದ್ದಾನೆ, ಎದುರಿಗೆ ರಾಮ ಬರ್ತಾನೆ. ಕಣ್ಮುಂದ್ ಚಿತ್ರ ಬರ್ಬೇಕು ನಿಮಗೆ. ರಾಮ ರಾಜ, ಯಜಮಾನ, ನಾಯಕ, ಅವನ ಶಿಷ್ಯ ಆಂಜನೇಯ ದೂತ, ದಾತ, ದಾಸ ಅಂತ ಒಪ್ಕೊಂಡಿದ್ದಾನೆ. ದಾಸ ಎದುರಿಗೆ ಬಂದ ಬೇರೆ ಏನ್ ಮಾಡ್ತಾರೆ, ಬೇಗ ತಗೊಂಬಾರೋ, ಬೇಗ ತಗೊಂಬಾರೋ ಹೋಗಿ, ತಮ್ಮನಿಗೇನಾಗ್ಬಿಡುತ್ತೆ ಅಂತ ಅನ್ಬೋದು. ಆದ್ರೆ ರಾಮ ಹೇಳುವಂತ ಮಾತು ಎಷ್ಟು ಚೆನ್ನಾಗಿ ಗೊತ್ತಾ? ಗಚ್ಚ ಶೀಘ್ರ ಮಹಾಬಾಹು ಭ್ರಾತೃ ಭಿಕ್ಷಾ ಪ್ರದೀಯತಾಂ ಚಾತುರ್ಣ್ಯಮೇವ ಭರ್ತೃಣಾಂ ಅಸ್ಮಾಕಂ ಪಂಚಮೋ ಭವಾನ್ ಅಂತಾನೆ. ಮಹಾಬಾಹು ಸ್ವಲ್ಪ ಬೇಗ ಹೋಗಪ್ಪ, ಇದು ಒಳ್ಳೆ ಮಾತು. ನೆಕ್ಸ್ಟ್ ಮಾತು, ನನ್ನ ತಮ್ಮನ ಪ್ರಾಣ ಭಿಕ್ಷೆಯನ್ನು ಕೊಡು ಅಂತ ಕೇಳ್ತಾನೆ. ದೂತನಿಗೆ ಹೇಳುವಂತ, ದಾಸನಿಗೆ ಹೇಳುವಂತ ಮಾತು. ಮೂರನೇ ದಿನ ಎತ್ತರಕ್ಕೆ ಹೋಗ್ಬಿಡುತ್ತೆ. ಇದುವರೆಗೂ ನಾವು ನಾಲ್ಕೇ ಜನ ಅನ್ಕೊಂಡಿದ್ವಪ್ಪ ಅಣ್ಣ ತಮ್ಮ, ಇಂದಿನಿಂದ ನೀನು ಐದನೇದವನಪ್ಪ ನನಗೆ. ಅಂದ್ರೆ ಯಜಮಾನನಾಗಿದ್ದವನು ಸೇವಕನಲ್ಲಿ ಹೇಗ್ ನಡ್ಸ್ಕೊಳ್ಬೇಕು ಅನ್ನೋ ಮಾದರಿಯನ್ನು ಹಾಕೊಡ್ತಾನೆ ರಾಮ. ಅದಕ್ಕೆ ತಕ್ಕನಾದಂತ ಶಿಷ್ಯ ಹನುಮಂತ. ಹನುಮಂತ ಅಂತ ನಾಯಕ, ಅಂತ ದಾಸಕ್ಕೆ ಇನ್ನೊಂದು ಹೋಲಿಕೆ ಜಗತ್ತಲ್ಲಿ ಎಲ್ಲೂ ಸಿಗೋಕ್ ಸಾಧ್ಯ ಇಲ್ಲ ರಾಮ ಲಕ್ಷ್ಮಣ ಹನುಮಂತನಂತೂ. ನಮಗೆ ಹೆಚ್ಚು ಪ್ರಿಯ ರಾಮಾಯಣ ಯಾಕೆಂದ್ರೆ ಆಂಜನೇಯ ನಮ್ಮವನು, ಕರ್ನಾಟಕದವನು. ಇಡೀ ರಾಮಾಯಣದಲ್ಲಿ ಕರ್ನಾಟಕದ ಪಾತ್ರ ಬಹಳ ದೊಡ್ಡದಾಗಿದೆ. ಕಿಷ್ಕಿಂದೆ ಇವತ್ತಿನ ಹಂಪಿ ಇದೆಯಲ್ಲ, ಅಲ್ಲಿ ಹೋದ್ರೆ ಹನುಮ ಹುಟ್ಟಿದ ಜಾಗ ಸಿಗ್ತದೆ ನಿಮಗೆ. ಅಲ್ಲಿ ಪಂಪಾ ಸರೋವರ ಇದೆ, ಅಲ್ಲೇ ಶಬರಿ ಇದ್ದದ್ದು, ಅಲ್ಲೇ ಮತಂಗ ಋಷಿಗಳು ತಪಸ್ ಮಾಡಿದಂಥದ್ದು. ಅಲ್ಲೇನೆ ಮೊದಲು ಸೂಚನೆ ಸಿಗೋದು ಅವನಿಗೆ, ರಾವಣನ ಹತ್ರ ಸೀತೆ ಇದ್ದಾಳೆ ಅಂತ ಸಿಗುವಂಥದ್ದು. ಇದೆಲ್ಲವೂ ಕರ್ನಾಟಕವನ್ನ ಸೇರಿಸ್ಬಿಡಿದೆ ರಾಮಾಯಣದಲ್ಲಿ. ರಾಮಾಯಣಕ್ಕೆ ಇನ್ನೊಂದು ಕರ್ನಾಟಕದ ಕೊಡುಗೆ ಇದೆ. ಅದು ಏನಂದ್ರೆ, ಈಗ ಪ್ರತಿಷ್ಠಾಪನೆ ಆಗ್ತಿರುವ ರಾಮಲಲ್ಲ, ಅದು ಮಾಡಿದವರಲ್ಲಿ ಇಬ್ಬರು ಕರ್ನಾಟಕದವರು, ಗಣಪತಿ ಭಟ್ರವರು, ಅರುಣ್ ಯೋಗಿರಾಜರವರು. ಈಗೇನೋ ಸುದ್ದಿ ಬಂದ ಹಾಗೆ ಅರುಣ್ ಯೋಗಿರಾಜರವರ ವಿಗ್ರಹ ಅಲ್ಲಿ ಸ್ವೀಕಾರ ಆಗಿದೆ, ಅದು ಪ್ರತಿಷ್ಠಾಪನೆ ಆಗ್ತದೆ ಅಂತ ಹೇಳ್ತಾರೆ. ನಮಗೆ ಸಂತೋಷ ಏನು ಅಂದ್ರೆ, ಆಂಜನೇಯ ಹೇಗೆ ರಾಮಾಯಣಕ್ಕೆ ಕೊಡುಗೆ ಕೊಟ್ಟನೋ ರಾಮನ ಜೀವನಕ್ಕೆ, ಹಾಗೆ ರಾಮ ದೇವಸ್ಥಾನಕ್ಕೆ ಕರ್ನಾಟಕದ ಕೊಡುಗೆ ಬಂತು ಅಂತ ನಂಗೆ ಸಂತೋಷ ಆಗುತ್ತೆ. ಈ ಎರಡು ಕೊಡುಗೆಗಳಿಂದ ಅಯೋಧ್ಯೆಯ ರಾಮನಿಗೂ ಕರ್ನಾಟಕ ಜನತೆಗೂ ಹತ್ತಿರದ ಸಂಬಂಧ, ಹೊಕ್ಕಳು ಬಳ್ಳಿ ಸಂಬಂಧ ಅಂತ ಕರಿತೇನೆ ಇದನ್ನು. ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ, ಒಳ್ಳೆ ವಿವೇಚನಕಾರರು ಹೇಳ್ತಾರೆ, ರಾಮಾಯಣದಲ್ಲಿ ಉಳಿದ ಯಾವುದೇ ಪಾತ್ರ ಇಲ್ಲದೆ ಹೋದ್ರೂ ನಡೆಸಬಹುದಾಗಿತ್ತು ರಾಮಾಯಣ, ಆದ್ರೆ ಆಂಜನೇಯನ ಪಾತ್ರ ಇಲ್ಲದೆ ರಾಮಾಯಣ ನಡೆಸೋಕ್ ಸಾಧ್ಯವೇ ಇಲ್ಲ.
ಆಂಜನೇಯ ಅದ್ಭುತ, ಅವನು ಶಕ್ತಿಯ ಒಂದು ಅಸಾಧ್ಯ ಶಕ್ತಿಯ ಒಂದು ಅವನ ಪ್ರೀತಿ ಹೇಗೆ ಹಾಗೆ ಬದುಕಿದವನು. ಲಕ್ಷ್ಮಣನ ಅಣ್ಣನ ಮೇಲೆ ಶ್ರದ್ಧೆ ಇರುವಂತ ಮಾತು. ಲಕ್ಷ್ಮಣನಿಗೆ ಎಷ್ಟು ಪ್ರೀತಿ ಅಣ್ಣನ ಮೇಲೆ. ಯುದ್ಧ ನಡೆದಿದೆ, ಜೋರಾಗಿ ಯುದ್ಧ ಮಾಡ್ತಾನೆ ರಾವಣ ಪುತ್ರರ ಜೊತೆ, ಇಂದ್ರಜಿತ್ ಜೊತೆಗೆ. ಅವನು ಇಂದ್ರಾಸ್ತ್ರ ಗೆದ್ದವನು, ವಜ್ರಾಸ್ತ್ರ ಗೆದ್ದವನು, ಅಂತ ದೊಡ್ಡ ಅಸ್ತ್ರಗಳನ್ನು ಗೆದ್ದಂಥವನು. ಯಾವ ಬಾಣ ಬಿಟ್ಟರೂ ಸಾಯ್ತಾ ಇಲ್ಲ ಇಂದ್ರಜಿತ್. ಕೊನೆಗೊಂದು ಗುಂಡಪ್ಪನವ್ರು ಹೇಳೋ ಮಾತು, ಕೊನೆಗೊಂದು ಆರ್ಡಿನರಿ ಬಾಣ ತಗೊಂಡ ಅವನು. ಆರ್ಡಿನರಿ ಬಾಣ ತಗೊಂಡ, ಹಣೆಗಿಟ್ಕೊಂಡ, ಮಂತ್ರ ಹೇಳ್ದ. ಧರ್ಮಾತ್ಮ ಸತ್ಯಸಂಧಶ್ಚ ರಾಮೋ ದಾಶರಥಿರ್ಯದಿ ಪೌರುಷೇ ಚಾಪ್ರತಿದ್ವಂದ್ವ ಶರೈನಿಂ ಜಹಿ ರಾವಣಿಂ ಅಂತ ಬಾಣ ಬಿಟ್ಟ. ಅಂದ್ರೆ ನನ್ನ ಅಣ್ಣ ರಾಮ ಧರ್ಮಾತ್ಮ ಆಗಿದ್ರೆ, ಸತ್ಯಸಂಧ ಆಗಿದ್ರೆ, ದಶರಥನಿಗೆ ತಕ್ಕ ಮಗ ಆಗಿದ್ರೆ, ಪೌರುಷದಲ್ಲಿ ಅವನು ಸೋಲಿಸೋರು ಯಾರೂ ಇಲ್ಲ ಪ್ರಪಂಚದಲ್ಲಿ ಅನ್ನೋ ಸತ್ಯ ಆಗಿದ್ರೆ, ಈ ಬಾಣ ಈ ರಾವಣನ ಮಗನ ಪ್ರಾಣ ತಗೊಳ್ಳಿ ಅಂತ ಬಾಣ ಬಿಟ್ಟ. ಇಂದ್ರಜಿತ್ತು ಸತ್ತೋದ. ಗುಂಡಪ್ಪನವ್ರು ಹೇಳ್ಬೇಕಾದ್ರೆ ಕಣ್ಣಲ್ಲಿ ನೀರು ಸುರಿತಿತ್ತವ್ರಿಗೆ. ಹೇಳ್ಬೇಡವ್ರು, ನೋಡ್ರಿ ಅವನ್ ಸತ್ತದ ಬಾಣಕ್ಕಲ್ರಿ, ತಮ್ಮನಿಗೆ ಅಣ್ಣನ ಮೇಲೆ ಇರುವಂತ ಶ್ರದ್ಧೆಯಿಂದ. ಅಂದ್ರೆ ರಾಮಾಯಣ ಏನೇನ್ ಮಾಡ್ಸುತ್ತೆ ನಮಗೆ? ಪ್ರೀತಿಯನ್ನು ತೋರಿಸುತ್ತೆ, ಶ್ರದ್ಧೆಯನ್ನ ತೋರಿಸುತ್ತೆ, ನಂಬಿಕೆಯನ್ನ ತೋರಿಸುತ್ತೆ, ತಂದೆ ತಾಯಿ ಮೇಲೆ ಪ್ರೀತಿ ತೋರಿಸುತ್ತೆ, ತ್ಯಾಗವನ್ನು ತೋರಿಸುತ್ತೆ. ಇವೆಲ್ಲವೂ ಮನುಷ್ಯನಿಗೆ ಅವಶ್ಯವಾದ ಗುಣಗಳಲ್ವೇ? ಅಂತಹ ಗುಣಗಳನ್ನ ಸಾಕಾರ ಮಾಡುವಂತಹ ಮಹಾಕಾವ್ಯ ರಾಮಾಯಣ. ನನಗನ್ಸೋ ಮಟ್ಟಿಗೆ 9000 ವರ್ಷಗಳ ಹಿಂದೆ ಅದು ಎಷ್ಟು ಪ್ರಚಲಿತವಾಗಿತ್ತೋ ಅದರ 1000 ಪಟ್ಟು ಪ್ರಚಲಿತ ಆಗ್ತಾ ಇದೆ. ಈ ರಾಮಾಯಣದ ಪಠಣ ನಿರಂತರವಾಗಲಿ, ಎಲ್ಲರ ಮನಸ್ಸಲ್ಲಿ ಉಳಿಬೇಕು. ರಾಮ ಪ್ರತಿಷ್ಠಾಪನೆ ಆಗ್ತಿದ್ದಾನೆ ಅಯೋಧ್ಯೆಯಲ್ಲಿ, ಅದರ ಜೊತೆಗೆ ನಮ್ಮ ನಮ್ಮ ಹೃದಯಗಳಲ್ಲೂ ರಾಮ ಪ್ರತಿಷ್ಠಿತನಾಗೋದಾದ್ರೆ ನಮ್ಮ ಜೀವನ ಕೂಡ ಸುಂದರವಾಗಿ ರಾಮಾಯಣ ಆಗ್ತದೆ. ಅದಾಗ್ಲಿ ಅಂತ ನನ್ನ ಅಪೇಕ್ಷೆ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.